ಗುರುದೇವೋ ಮಹೇಶ್ವರ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು.
ನಮ್ಮೆಲ್ಲರ ಬಾಳದಾರಿಗೆ.
ಶಾಲೆಗೆ ಬೇಸಿಗೆ ರಜೆ ಸಿಕ್ಕ ಕೂಡಲೇ ಅಜ್ಜಿ ಮನೆ, ನೆಂಟರ ಮನೆ, ಬೇಸಿಗೆ ಶಿಬಿರಗಳತ್ತ ಮುಖ ಮಾಡೋ ಮಕ್ಕಳ ನಡುವೆ ಇಲ್ಲೊಂದು ಸರ್ಕಾರಿ ಶಾಲೆಯ ಮಕ್ಕಳು ಭಿನ್ನವಾಗಿ ಗುರುತಿಸಿಕೊಂಡಿದ್ದಾರೆ. ಹೌದು, chikkamagaluru ಜಿಲ್ಲೆ ಕಳಸ ತಾಲೂಕಿನ ಹೇರಡಿಕೆ ಗಾಳಿಗಂಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಎಲ್ಲಾ ಶಾಲಾ ಮಕ್ಕಳಂತೆ ಪರೀಕ್ಷೆಗಳೆಲ್ಲ ಮುಗಿಸಿ ಮನೆಯಲ್ಲಿದ್ದಾರೆ. ಆದರೆ ಪುಟಾಣಿಗಳು ಈ ರಜೆಯ ಸಮಯವನ್ನ ಪಕ್ಷಿ ಸಂಕುಲದ ಉಳಿವಿಗಾಗಿ ಮುಡಿಪಾಗಿಟ್ಟಿದ್ದಾರೆ. ಕಳೆದ ವರ್ಷ ಮಳೆಯ ಕೊರತೆ ಪರಿಣಾಮ ಈ ಬಾರಿ ಬಿಸಿಲ ತಾಪ ಮಿತಿಮೀರಿ ಹೋಗಿದ್ದು, ಮನುಷ್ಯರು ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳು ತತ್ತರಿಸಿ ಹೋಗಿವೆ. ಬೆಳಗ್ಗೆ ಹತ್ತರ ವೇಳೆಗೆ ಆಚೆ ಕಾಲಿಡಲು ಯೋಚಿಸುವಷ್ಟು ತಾಪಮಾನ ಏರಿಕೆಯಾಗಿ ಜೀವಜಲಕ್ಕೆ ಪರದಾಡುವ ಸ್ಥಿತಿ ಆರಂಭವಾಗಿದೆ. ಪರಿಸ್ಥಿತಿಯ ಗಂಭೀರತೆಯನ್ನ ಅರಿತ ಹೇರಡಿಕೆ ಗಾಳಿಗಂಡಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀನಿವಾಸ್ ಮೂರ್ತಿ ಹಾಗೂ ಸಹ ಶಿಕ್ಷಕ ಮಧುಸೂದನ್ ಮಕ್ಕಳೊಂದಿಗೆ ಸೇರಿ ಶಾಲೆಯ ಆವರಣದಲ್ಲಿ ಪಕ್ಷಿಗಳ ಬಾಯಾರಿಕೆ, ಹಸಿವು ನೀಗಿಸಲು ಯೋಜನೆ ಮಾಡಿದ್ದಾರೆ. ಅದರಂತೆ ಈ ಶಾಲೆಯಲ್ಲಿರುವ ಒಂದರಿಂದ ಐದನೇ ತರಗತಿಯ ಹದಿನೆಂಟು ಮಕ್ಕಳ ಪುಟ್ಟ ಸೈನ್ಯದೊಂದಿಗೆ ಯೋಜನೆಯನ್ನ ಅಚ್ಚುಕಟ್ಟಾಗಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ಮನೆಯ ಸುತ್ತಮುತ್ತ ಇರೋ ಪ್ಲಾಸ್ಟಿಕ್ ಬಾಟಲ್, ಡಬ್ಬಗಳನ್ನ ಸಂಗ್ರಹಿಸಿ ಅವುಗಳಿಂದ ಹಕ್ಕಿಗಳಿಗೆ ಫೀಡರ್ಗಳನ್ನ ಸ್ವತಃ ತಯಾರಿಸಿದ್ದಾರೆ. ಈ ಮೂಲಕ ಹಕ್ಕಿಗಳಿಗೆ ಬೇಸಿಗೆಯಲ್ಲಿ ನೀರು ಮತ್ತು ಆಹಾರ ನೀಡುವ ಮಹತ್ ಕಾರ್ಯಕ್ಕೆ ಕೈಹಾಕಿ ಚಿಣ್ಣರು ಸೈ ಎನಿಸಿಕೊಂಡಿದ್ದಾರೆ. ನೀರು ಅಷ್ಟೇ ಅಲ್ಲ, ಜೊತೆಗೆ ಪಕ್ಷಿಗಳಿಗೆ ಒಂದೇ ಕಡೆ ಆಹಾರ ಸಿಗುವ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಫೀಡರ್ಗಳನ್ನ ಶಾಲೆಯ ಆವರಣದಲ್ಲಿನ ಗಿಡ, ಮರ, ಕಾಂಪೌಂಡ್ನಲ್ಲೂ ಇಟ್ಟಿದ್ದಾರೆ. ಜೊತೆಗೆ ಇವುಗಳ ನಿರ್ವಹಣೆಗೆ ಅಂತ ವಿದ್ಯಾರ್ಥಿಗಳ ತಂಡಗಳನ್ನು ಮಾಡಲಾಗಿದೆ. ಆಯಾಯ ತಂಡಗಳಿಗೆ ನಿಗದಿಪಡಿಸಿದ ದಿನದಂದು ಬಂದು ನೀರು ಮತ್ತು ಆಹಾರ ಇಡಲು ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಶಾಲೆಯ ಶಿಕ್ಷಕ ಮಧುಸೂದನ್ ಹೇಳೋದು ಹೀಗೆ.
ನಮಸ್ತೆ, ನನ್ನ ಹೆಸರು ಮಧುಸೂದನ ಅಂತೇಳ್ಬಿಟ್ಟು. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೇರಡಿಕೆ ಗಾಳಿಗಂಡಿಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಪ್ರತಿ ವರ್ಷ ಪ್ರತಿ ವರ್ಷ ಸಹ ನಮ್ಮ ಶಾಲೆಗಳಲ್ಲಿ ಬೇಸಿಗೆ ಕಾಲದಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಕಾ ಆಹಾರ ಧಾನ್ಯಗಳನ್ನು, ಕಾಳುಗಳನ್ನು ಇಡ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡು ಬಂದಿದ್ದೀವಿ. ಅದರಂತೆ ಈ ವರ್ಷ ಸಹ ನಾವು ನಮ್ಮ ಮಕ್ಕಳಿಗೆ ಪರೀಕ್ಷೆ ಮುಗಿದ ನಂತರದಲ್ಲಿ ಕ್ರಾಫ್ಟ್ ವಿಷಯದ ಕಲಿಕೆ ಭಾಗದ ಭಾಗವಾಗಿ ಅವರಿಗೆ ಬರ್ಡ್ ಫೀಡರ್ಸ್ಗಳನ್ನು ಮಾಡಿಬಿಟ್ಟು, ಸೊ ಶಾಲೆಯ ಎಲ್ಲ ಶಾಲೆಯ ಶಾಲಾ ವಠಾರದಲ್ಲಿ ಇರ್ತಕ್ಕಂಥ ಎಲ್ಲ ಗಿಡ ಮರಗಳಿಗೆ ಕಾಂಪೌಂಡ್ ಸ ಬದಿಯಲ್ಲೆಲ್ಲ ಇಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಏನಪ್ಪ ಪ್ರೇರಣೆ ಅಂತಂದರೆ, ನಮ್ಮ ಶಾಲೆಯನ್ನು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಂಸ್ಥೆ ಪ್ರತಿಬಿಂಬ ಟ್ರಸ್ಟ್ ಅಂತ ಒಂದು ಸಂಸ್ಥೆ ದತ್ತು ತಗೊಂಡು ಅಭಿವೃದ್ಧಿಪಡಿಸ್ತಾ ಇದೆ. ಸೊ ಅವರ ಮಾರ್ಗದರ್ಶನದಂತೆ ಮತ್ತು ಅವರ ಅಭಿಲಾಷೆಯಂತೆ ಅವರು ಪ್ರತಿ ವರ್ಷ ಸಹ ಇದೇ ಕೆಲಸಗಳನ್ನು ಮಾಡೋದಕ್ಕೆ ನಮಗೆ ತಿಳಿಸ್ತಾ ಇರ್ತಾರೆ, ಸೂಚನೆಗಳನ್ನ ಕೊಡ್ತಾ ಇರ್ತಾರೆ. ಅವರು ಕೂಡ ಆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಸಹ ಪ್ರತಿ ವರ್ಷ ಸಹ ಬೇಸಿಗೆ ಕಾಲದಲ್ಲಿ, ಬೇಸಿಗೆ ಶುರುವಾದ ಸಂದರ್ಭದಲ್ಲಿ ಮಕ್ಕಳಿಂದಲೇ ಬರ್ಡ್ ಫೀಡರ್ಸ್ಗಳನ್ನ, ವೇಸ್ಟ್ ಪ್ಲಾಸ್ಟಿಕ್ ಬಾಟ್ಲಿಗಳು, ಡಬ್ಬಗಳನ್ನ ಬಳಸ್ಕೊಂಡ್ಬಿಟ್ಟು ಬರ್ಡ್ ಫೀಡರ್ಸ್ಗಳನ್ನ ಮಾಡಿಬಿಟ್ಟು ಶಾಲಾ ವಠಾರದಲ್ಲಿ ಇಡ್ತಕ್ಕಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ವಿ. ಮಕ್ಕಳು ತುಂಬ ಖುಷಿ ಪಡ್ತಾರೆ. ಪ್ರತಿ ಮಕ್ಕಳು ಕೂಡ ತಮ್ಮ ತಮ್ಮ ಬರ್ಡ್ ಫೀಡರ್ಸ್ಗಳು ಎಲ್ಲೆಲ್ಲಿ ಇಟ್ಟಿದ್ದಾರೆ, ಅವುಗಳು ಖಾಲಿ ಆಗ್ತಿದ್ದಾಗೆ ಅವುಗಳನ್ನು ತುಂಬಿಸೋದು, ಅಥವಾ ಗಾಳಿಯಿಂದ ನೀರೇನಾದ್ರು ಗಾಳಿಗೆ ಅಥವಾ ಏನಾದರೂ ಚೆಲ್ಲಿ ಹೋಗಿದ್ರೆ ಅವುಗಳನ್ನ ತುಂಬಿಸ್ತಾ ಮತ್ತೆ ತುಂಬಿಸ್ತಕ್ಕಂಥದ್ದು. ಹಾಗೆ ಪಕ್ಷಿಗಳು ಬಂದು ಅದನ್ನ ಆಹಾರವನ್ನು ಸೇವನೆ ಅಥವಾ ನೀರನ್ನು ಕುಡಿತಕ್ಕಂಥ ಸಂದರ್ಭದಲ್ಲಿ ಅವುಗಳನ್ನ ಅದನ್ನು ವೀಕ್ಷಣೆ ಮಾಡಿ ಖುಷಿ ಪಡೋದು, ಇದು ತುಂಬ ಸಂತಸದಾಯಕವಾದಂಥ ಕಲಿಕೆ ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ತೇವೆ.
ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು.
ನಮ್ಮೆಲ್ಲರ ಬಾಳದಾರಿಗೆ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.